Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗನ್ನು ಎಲ್ಲರೂ ಇಷ್ಟಪಟ್ಟು ನೋಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ನನ್ನ ವ್ಲಾಗಲ್ಲಿ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ ಫ್ರೆಂಡ್ಸ್. ಇವತ್ತು ನಾನು ನಿಜವಾದ ಪ್ರೀತಿಗೂ ಮೋಸದ ಪ್ರೀತಿಗೂ ಇರೋ ವ್ಯತ್ಯಾಸ ಏನು ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ವ್ಲಾಗಲ್ಲಿ ನಿಮ್ಗೆ ಯಾವುದು ಇಷ್ಟ ಆಗುತ್ತೆ, ನನ್ನ ವಾಯ್ಸಲ್ಲಿ ಒಂದು ಸಾಂಗ್ ಕೂಡ ಹಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಕೊಡಿ. Okay, excuse me film song ಹಾಡ್ತಾ ಇದ್ದೀನಿ. ಪ್ಲೀಸ್ ಬೇಜಾರು ಮಾಡ್ಕೊಳ್ಬೇಡಿ, ನನ್ನ ವಾಯ್ಸ್ ಅಷ್ಟು ಚೆನ್ನಾಗಿಲ್ಲ. ಓಕೆ. ಪ್ರೀತಿ ಏಕೆ ಭೂಮಿ ಮೇಲಿದೆ, ಬೇರೆ ಎಲ್ಲೂ ಜಾಗವಿಲ್ಲದೆ, ನನ್ನೇ ಏಕೆ ಪ್ರೀತಿ ಮಾಡಿದೆ, ನಿನ್ನ ಹಾಗೆ ಯಾರು ಇಲ್ಲದೆ, ಪ್ರೀತಿಸಲು ಕಾರಣವ ಹೇಳುವೆಯಾ, ಪ್ರೀತಿಸಲು ಕಾರಣವೇ ಈ ಹೃದಯ, ಪ್ರೀತಿ ಹೀಗೆ ಗಾಳಿ ಹಾಗೆ ಹಿಡಿಯಲು ಆಗದು ಅನುಭವ ತರುವುದು, ಪ್ರೀತಿ ಏಕೆ ಭೂಮಿ ಮೇಲಿದೆ, ಬೇರೆ ಎಲ್ಲೂ ಜಾಗವಿಲ್ಲದೆ. ಓಕೆ, ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವಾಗ ಮೋಸದ ಪ್ರೀತಿ ಅಂದರೆ ಹೇಗಿರುತ್ತೆ ಅನ್ನೋದನ್ನು ನಾನು ಇವಾಗ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಪ್ರೀತಿ ಹುಟ್ಟೋದು ದುಡ್ಡಿನ ಮೇಲಿನ ಆಸೆಯಿಂದಲ್ಲ, ಮತ್ತು ಕಣ್ಣಿಂದ ಹುಟ್ಟೋ ಪ್ರೀತಿ ಆಗಿರ್ಬೋದು, ದುಡ್ಡುಗೋಸ್ಕರ ಹುಟ್ಟೋ ಪ್ರೀತಿ ಆಗಿರ್ಬೋದು, ಇದ್ಯಾವುದು ಶಾಶ್ವತ ಅಲ್ಲ ಫ್ರೆಂಡ್ಸ್. ನಿಜವಾದ ಪ್ರೀತಿ ಹುಟ್ಟೋದು ಮನಸ್ಸಿಂದ. ಆ ಮನಸ್ಸಿಗೆ ಬೆಲೆ ಕೊಡಬೇಕು. ಈ ಪ್ರೀತಿ ನಿಂತಿರೋದೇ ನಂಬಿಕೆ ಮೇಲೆ. ಆ ನಂಬಿಕೆನ ಕೊನೆವರೆಗೂ ಕೊನೆವರೆಗೂ ಉಳಿಸ್ಕೋಬೇಕು. ಮೋಸದ ಪ್ರೀತಿ ಹೇಗಿರುತ್ತೆ ಅಂದರೆ, ಒಂದ್ಸರಿ ಇವಾಗ ಇವರು ಚೆನ್ನಾಗಿದ್ದಾರೆ ಅಂತ ನೋಡೋ ಹುಟ್ಟಿ ಹುಟ್ಟೋ ಪ್ರೀತಿ ಅದು ನಿಜವಾದ ಪ್ರೀತಿ ಆಗಿರೋಲ್ಲ. ಇಲ್ಲ ಅವರು ದುಡ್ಡಲ್ಲಿ ಶ್ರೀಮಂತರಾಗಿದ್ದಾರೆ ಅಂತ ಹೇಳ್ಬಿಟ್ಟು ಪ್ರೀತಿನ ಮಾಡ್ತಾರಲ್ಲ, ಅದು ಕೂಡ ಕೊನೆವರೆಗೂ ಉಳಿಯಲ್ಲ ಫ್ರೆಂಡ್ಸ್. ಯಾವುದೇ ಪ್ರೀತಿ ಹುಟ್ಟಬೇಕು ಅಂದರೆ ಅದು ಏಜ್ ಲಿಮಿಟ್ ಇರುತ್ತೆ, ಏಜ್ ಲಿಮಿಟ್ ಇರೋದಿಲ್ಲ. ಮತ್ತೆ ನಿಜವಾದ ಪ್ರೀತಿ ಹುಟ್ಟೋದು ಮನಸ್ಸಿನ ಮೇಲೆ. ಓಕೆ, ಈ ಸುಳ್ಳಿನ ಪ್ರೀತಿ ಹೇಗಿರುತ್ತೆ ಅಂದರೆ ಕ್ಷಣ ಕ್ಷಣಕ್ಕೂ I miss you, I love you ಅಂತ ಹೇಳ್ತಾನೇ ಇರ್ತಾರೆ. ಬಟ್ ಅವ್ರ ಮನಸ್ಸಲ್ಲಿ ನಿಜವಾದ ಪ್ರೀತಿ ಐದು ಪರ್ಸೆಂಟ್ ಅಷ್ಟು ಇರೋದಿಲ್ಲ ಫ್ರೆಂಡ್ಸ್. ನಾವು ಮುಂದೆ ಸಿಕ್ತಾಗ ಮಾತ್ರ ಆ ಪ್ರೀತಿನ ವ್ಯಕ್ತಪಡಿಸ್ತಾರೆ. ಯಾಕಂದರೆ ಅವರು ಫೋನಲ್ಲಿದ್ದಾಗ, ಆನ್ಲೈನಲ್ಲಿದ್ದಾಗ ಒಂದು ಮೆಸೇಜ್ ಕೂಡ ಮಾಡೋದಿಲ್ಲ. ಯಾಕಂದರೆ ಅವರು ಆನ್ಲೈನಲ್ಲಿ ಇರ್ತಾರೆ. ಈ ಥರ ಸುಳ್ಳು ಪ್ರೀತಿ ಮಾಡೋರು ಹುಡುಗನೇ ಆಗಿರ್ಬೋದು, ಹುಡುಗಿನೇ ಆಗಿರ್ಬೋದು, ನಾನು ಇಬ್ಬ ಒಬ್ರಿಗೆ ಹೇಳ್ತಾ ಇಲ್ಲ, ಇಬ್ರು ಅಷ್ಟೇ. ಮೋಸದ ಪ್ರೀತಿ ಮಾಡೋರು ಏನು ಮಾಡ್ತಾರೆ ಅಂದರೆ, ಒಬ್ರು ಚೆನ್ನಾಗಿದ್ದಾರೆ ಅಂದಿದ ತಕ್ಷಣ ಅವ್ರ ಜೊತೆ ಮೂವ್ ಆಗ್ತಾರೆ. ಮತ್ತೆ ಇನ್ನೊಬ್ರು ಅವ್ರಿಗಿಂತ ಚೆನ್ನಾಗಿರೋ ಸಿಕ್ಕಿದ್ರು ಅಂದ ತಕ್ಷಣ ಆ ಪ್ರೀತಿ ಅವ್ರ ಮೇಲೆ ಮತ್ತೆ ಹುಟ್ಟುತ್ತಂತ ಹುಟ್ಟು ಬಿಡುತ್ತೆ. ಅದೆಲ್ಲ ಸುಳ್ಳಿನ ಪ್ರೀತಿ ಫ್ರೆಂಡ್ಸ್. ಯಾವತ್ತು ನಿಜವಾದ ಪ್ರೀತಿ ಹುಟ್ಟೋದು ಒಬ್ರ ಮೇಲೆ ಒಂದು ಸರಿ ಮಾತ್ರ. ಅದು ಆ ಪ್ರೀತಿ ಹುಟ್ಟೋದು ಕೊನೆವರೆಗೂ ಉಳಿಸ್ಕೋಬೇಕು, ಅದೇ ನಿಜವಾದ ಪ್ರೀತಿ ಅಂತ ಹೇಳ್ತಾರೆ. ಈ ಮೋಸದ ಪ್ರೀತಿ ಕೊನೆವರೆಗೂ ಇರೋದಿಲ್ಲ. ಆನ್ಲೈನಲ್ಲೇ ಇರ್ತಾರೆ, ಬಟ್ ಮೆಸೇಜ್ ಮಾಡೋದಿಲ್ಲ. ಮುಂದೆ ಸಿಕ್ತಾಗ ಮಾತ್ರ I love you, I miss you ಅಂತ ಹೇಳ್ತಾನೆ ಇರ್ತಾರೆ. ಬಟ್ ಅವರು ನಮ್ಮ ಕಷ್ಟಗಳಿಗೆ ಯಾರು ನಮಗೆ ಸಪೋರ್ಟ್ ಮಾಡ್ತಾರೋ, ಮತ್ತೆ ಕಷ್ಟ ಸುಖದಲ್ಲಿ ಜೊತೆಯಾಗಿರಬೇಕು, ಅವಾಗ ಆ ಪ್ರೀತಿ ನಿಜವಾಗ್ಲೂ ಆಗಿರುತ್ತೆ. ಈ ಸುಳ್ಳಿನ ಪ್ರೀತಿಲಿ ಏನು ಮಾಡ್ತಾರೆ ಅಂದರೆ, ಕಷ್ಟದಲ್ಲಿ ಅವ್ರ ಭಾಗಿ ಯಾವತ್ತೂ ಆಗೋದಿಲ್ಲ.
ಸುಖ ಇದ್ದಾಗ ಅಂದರೆ ಚೆನ್ನಾಗಿದ್ದಾಗ, ಖುಷಿ ಖುಷಿಯಾಗಿದ್ದಾಗ ಮಾತ್ರ ಜೊತೆಲಿ ಇರ್ತಾರೆ. ಮತ್ತು ಫ್ರೆಂಡ್ಸ್ ಜೊತೆ ಇದ್ದಾಗ ಅವರು ಅವ್ರ ಜೊತೆ ಇದ್ದಾಗ ಆ ಪ್ರೀತಿನ ವ್ಯಕ್ತಪಡಿಸ್ತಾ ಇರ್ತಾರೆ ಅಲ್ಲಿ. ಯಾಕಂದರೆ ನನ್ನ ಹುಡುಗಿ ಹಾಗೆ ಹೀಗೆ ಅಂತ ಹೇಳ್ಕೊಳ್ಳೋದು, ತೋರಿಕೆ ಮಾಡ್ಕೊಳೋದು, ಇದೆಲ್ಲ ಪ್ರೀತಿ ಅಲ್ಲ ಫ್ರೆಂಡ್ಸ್. ನಿಜವಾದ ಪ್ರೀತಿ ಹುಟ್ಟೋದು ಮನಸ್ಸಿಂದ, ಮನ್ಸಿಗೆ ಬೆಲೆ ಕೊಡಬೇಕು. ಈಗ ಒಬ್ರು ಸಿಕ್ಕಿದ್ರು ಅಂತ ಹೇಳ್ಬಿಟ್ಟು ಅವ್ರ ಜೊತೆ ಸುತ್ತೋದು, ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ಮತ್ತೆ ಇನ್ನೊಬ್ರು ಅವ್ರಿಗಿಂತ ಚೆನ್ನಾಗಿರೋ ಸಿಕ್ಬಿಟ್ರು ಅಂತ ಹೇಳ್ಬಿಟ್ಟು ಅವ್ರ ಜೊತೆ ಸುತ್ತೋದು, ಅವ್ರ ಜೊತೆ ಮೂವ್ ಆಗೋದು, ಇದೆಲ್ಲ ಪ್ರೀತಿ ಎಲ್ಲ ಫ್ರೆಂಡ್ಸ್. ಯಾವಾಗಲೂ ಆಕರ್ಷಣೆಗೆ ಒಳಗಾಗಬಾರ್ದು. ಗಂಡ ಆಗಲಿ ಹೆಣ್ಣಾಗ್ಲಿ ಕೇವಲ ಆಕರ್ಷಣೆಗೆ ಒಳಗಾಗಿ ಪ್ರೀತಿನ ಯಾವತ್ತೂ ಮಾಡಬಾರ್ದು. ಈ ಗಂಡ ಹೆಂಡತಿ ಮಧ್ಯೆನೂ ಅಷ್ಟೇ, ಯಾವತ್ತೂ ಒಂದು ಸರಿ ಮದುವೆ ಆದಮೇಲೆ ಜೀವನದಲ್ಲಿ ಒಬ್ರಿಗೊಬ್ರು ಅನ್ಯೋನ್ಯವಾಗಿ ಪ್ರೀತಿನ ಬೆಳೆಸ್ಕೋಬೇಕು. ಗಂಡ ಆಗಲಿ ಹೆಂಡತಿ ಆಗಲಿ, ಹೆಂಡತಿಗೆ ಮೋಸ ಮಾಡಿ ಇನ್ನೊಬ್ರನ್ನ ಗಂಡ ಮೋಸ ಮಾಡಿ ಇನ್ನೊಬ್ರನ್ನ ಪ್ರೀತಿ ಮಾಡೋದು ಅದು ಪ್ರೀತಿ ಅಲ್ವೇ ಅಲ್ಲ ಫ್ರೆಂಡ್ಸ್. ಹಾಗಾಗಿ ಈ ಮೋಸದ ಪ್ರೀತಿ ಕೊನೆವರೆಗೂ ನಿಲ್ಲೋದಿಲ್ಲ. ಈ ಪ್ರೀತಿ ನಿಲ್ಲೋದು ಒಂದು ನಂಬಿಕೆ ಮೇಲೆ. ಆ ನಂಬಿಕೆನ ಕೊನೆವರೆಗೂ ಯಾರು ಉಳಿಸ್ಕೋತಾರೋ ಅದೇ ನಿಜವಾದ ಪ್ರೀತಿ ಫ್ರೆಂಡ್ಸ್. ಎಂಥದೇ ಟೈಮ್ ಇರ್ಬೋದು, ಆ ಟೈಮಲ್ಲೂ ಕೂಡ ನಮ್ಮ ಜೊತೆಯಾಗಿ ನಿಲ್ತಾರೆ, ನಮ್ಮ ಮಾತಿಗೆ ಬೆಲೆ ಕೊಡ್ತಾರೆ, ನಮ್ಮ ಕಷ್ಟ ಸುಖಕ್ಕೆ ಅವರು ಬರ್ತಾರೆ ಅನ್ನೋದಾದರೆ ಅದು ನಿಜವಾದ ಪ್ರೀತಿ. ಈ ಸುಳ್ಳಿನ ಪ್ರೀತಿಲಿ ಏನು ಗೊತ್ತಾ, ಚೆನ್ನಾಗಿ ಫಸ್ಟು ಎಲ್ಲರ ಜೊತೆ ಚೆನ್ನಾಗಿ ಇದ್ಬಿಡೋದು, ಫಸ್ಟು ಚೆನ್ನಾಗಿ ಮೆಸೇಜ್ ಮಾಡೋದು, ಫೋನ್ ಮಾಡೋದು, ಮತ್ತು ನಾನು ನಿನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ ಅನ್ನೋ ಥರ ನಾಟಕ ಮಾಡೋದು, ಇದೆಲ್ಲ ಮಾಡ್ತಾರೆ ಸುಳ್ಳಿನ ಪ್ರೀತಿಲಿ. ಕ್ಷಣ ಕ್ಷಣಕ್ಕೂ ಒಂದೊಂದು ಥರ ಚೇಂಜ್ ಆಗ್ತಾ ಇರ್ತಾರೆ. ಇವಾಗ ಏನಂದರೆ ಹೊರಗಡೆ ಹೋದಾಗ ನಾನು ನಿನ್ನ ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ, ಆ ಥರ ಈ ಥರ ಅಂತ ಹೇಳಿ ಸುಳ್ಳು ಹೇಳೋದು. ಫಸ್ಟ್ ಆಫ್ ಆಲ್ ಏನಂದರೆ ಈ ಸುಳ್ಳಿನ ಪ್ರೀತಿ ನಿಂತಿರೋದೇ ಸುಳ್ಳಿನ ಮೇಲೆ. ಕ್ಷಣ ಕ್ಷಣಕ್ಕೂ ಒಂದೊಂದು ಸುಳ್ಳನ್ನು ಹೇಳಿ ನಂಬಿಸ್ತಾ ಇರ್ತಾರೆ. ಆ ನಂಬಿಕೆಗೆ ಯಾವ ಹೆಣ್ಣೆ ಆಗಲಿ ಗಂಡೇ ಆಗಲಿ ನಂಬಕ್ಕೆ ಹೋಗಬಾರ್ದು, ಮೋಸ ಹೋಗಬಾರ್ದು ಫ್ರೆಂಡ್ಸ್. ಇವಾಗ ಯಾಕಂದರೆ ಎಲ್ಲರೂ ಓದಿರ್ತಾರೆ, ಓದಿರ್ತೀವಿ ಅಂದಮೇಲೆ ನಾವು ಯಾವುದು ನಿಜ ಯಾವುದು ಸುಳ್ಳು ಅನ್ನೋದನ್ನ ತಿಳ್ಕೊಬೇಕು, ನಿಜವಾದ ಪ್ರೀತಿನ ಮಾಡಬೇಕು. ಒಂದ್ಸರಿ ಒಮ್ಮೆ ಹುಟ್ಟಿದ್ರೆ ಆ ಪ್ರೀತಿ ಆ ಕೊನೆವರೆಗೂ ಅವ್ರ ಮೇಲೆ ಆ ಪ್ರೀತಿನ ಉಳಿಸ್ಕೋಬೇಕು ಫ್ರೆಂಡ್ಸ್. ಜಗಳ ಮಾಡೋದು, ಮತ್ತೆ ನೀನು ಅವ್ರ ಜೊತೆ ಇದೀಯಾ ಇವ್ರ ಜೊತೆ ಇದೀಯಾ ಅಂತ ಹೇಳೋದು. ಇವಾಗ ಒಂದ್ಸರಿ ಪ್ರೀತಿ ಅಂತ ಹುಟ್ಟಿದ್ಮೇಲೆ ನಂಬಿಕೆನ ಇಟ್ಕೋಬೇಕು. ಅದನ್ನ ಬಿಟ್ಬಿಟ್ಟು ನೀನು ಅವ್ರ ಜೊತೆ ಆನ್ಲೈನಲ್ಲಿದೆ, ಇವ್ರ ಜೊತೆ ಆನ್ಲೈನಲ್ಲಿದೆ, ನೀನು ಅಲ್ಲಿ ಹೋಗ್ತಾ ಇದೆ, ಯಾವ ಫ್ರೆಂಡ್ಶಿಪ್ಗೂ ಬೆಲೆ ಇರೋದಿಲ್ವಾ? ಇವಾಗ ಲವ್ ಮಾಡಿದೀವಿ ಅಂದಮೇಲೆ ಬರೀ ಅವ್ರ ಜೊತೆನೇ ಇರಬೇಕಾ? ಫ್ರೆಂಡ್ಸ್ ಜೊತೆ ನಾವು ಏನನ್ನೂ ಶೇರ್ ಮಾಡಬಾರ್ದಾ ಹೇಳಿ? ಇದೆಲ್ಲ ಸುಳ್ಳಿನ ಪ್ರೀತಿ ಫ್ರೆಂಡ್ಸ್. ಹಾಗಾಗಿ ನಾವು ಸುಳ್ಳಿನ ಪ್ರೀತಿಗೆ ಬೆಲೆ ಕೊಡಬಾರ್ದು, ಮತ್ತೆ ನಂಬಿಕೆನ ಉಳಿಸ್ಕೋಬೇಕು. ಫಸ್ಟ್ ನಾವು ಪ್ರೀತಿ ಮಾಡ್ತಾ ಇದ್ದೀವಿ ಅಂದರೆ ನಂಬಿಕೆ ಮೇಲೆ ಪ್ರೀತಿ ಮಾಡಬೇಕು ಯಾವತ್ತೂ ತಿಳ್ಕೊಳ್ಳಿ ಫ್ರೆಂಡ್ಸ್. ಗಂಡಾಗಿರ್ಲಿ ಹೆಣ್ಣಾಗಿರ್ಲಿ ಒಂದು ನಂಬಿಕೆ ಮೇಲೆ ಪ್ರೀತಿನ ಉಳಿಸ್ಕೊಂಡು ಕೊನೆಯವರೆಗೂ ಉಳಿಸ್ತಾರಲ್ಲ, ಅದೇ ನಿಜವಾದ ಪ್ರೀತಿ. ಯಾವತ್ತೂ ಆ ನಿಜವಾದ ಪ್ರೀತಿ ಸಾಯೋದಿಲ್ಲ. ಅದು ಬಣ್ಣ ನೋಡಾಗ್ಲಿ ಗು ಮತ್ತೆ ದುಡ್ಡು ನೋಡಾಗ್ಲಿ ಹುಟ್ಟೋದಿಲ್ಲ, ಯಾರ ಮೇಲೂ ಹುಟ್ಟೋದಿಲ್ಲ. ಬಣ್ಣ, ಸೌಂದರ್ಯ ಇದಕ್ಕೆ ಯಾವುದಕ್ಕೂ ಮರಳಾಗದೆ ಮನಸ್ಸಿಂದ ಹುಟ್ಟುತ್ತಲ್ಲ ಆ ಪ್ರೀತಿ ನಿಜವಾದ ಪ್ರೀತಿ ಫ್ರೆಂಡ್ಸ್. ಯಾವಾಗಲೂ I miss you, I love I love you ಅನ್ನೋದನ್ನು ಬಿಟ್ಬಿಡ್ಬೇಕು. ಯಾಕಂದರೆ ಕಷ್ಟ ಸುಖದಲ್ಲಿ ಭಾಗಿಯಾಗಬೇಕು, ಕಣ್ಣೀರನ್ನು ಒರೆಸೋವಂಥ ಗೆಳೆಯ ಗೆಳತಿರಾಗಿರ್ಬೇಕು. ಇವಾಗ ನಾವು ದುಃಖದಲ್ಲಿದ್ದೀವಿ ಅಂದಾಗ ಅದಕ್ಕೆ ಸ್ಪಂದಿಸ್ಬೇಕು.
ಸ್ಪಂದಿಸ್ಬಿಟ್ಟು ನಿಮ್ಮ ಜೊತೆ ಕೊನೆವರೆಗೂ ನಾನು ಇರ್ತೀನಿ, ಯಾವುದಕ್ಕೂ ನೀನು ತಲೆ ಕೆಡಿಸ್ಕೋಬೇಡ ಅನ್ನೋ ಒಂದೇ ಒಂದ್ಸರಿ ತಲೆ ನೇವರಿಸೋ ಕೈ, ತಲೆ ಮೇಲಿಟ್ಟ ಕೈ ಇಡ್ತಾರೆ ನೋಡಿ, ಅದು ಎಷ್ಟು ಖುಷಿ ಕೊಡುತ್ತೆ ಅಂದರೆ ಕೊನೆಯವರೆಗೂ ಅದು ನಮ್ಮ ನಮ್ಮ ಮನಸ್ಸಲ್ಲಿ ಉಳಿದ್ಬಿಡುತ್ತೆ. ಅದೇ ಪ್ರೀತಿ ನಿಜವಾದ ಪ್ರೀತಿ ಅಂತ ಅನ್ಕೋಬೇಕು ಫ್ರೆಂಡ್ಸ್. ಈಗ ಆಕರ್ಷಣೆಗೆ ಒಳಗಾಗಿ ಪ್ರೀತಿ ಮಾಡೋದು ಅದು ತಪ್ಪು ಅಂತ ಹೇಳ್ತೀನಿ. ಒಬ್ಬರಿಂದ ಒಬ್ರಿಗೆ ಯಾವತ್ತೂ ಪ್ರೀತಿ ಅನ್ನೋದು ಹುಟ್ಟೋದಿಲ್ಲ ಫ್ರೆಂಡ್ಸ್. ನಿಜವಾದ ಪ್ರೀತಿ ಆದರೆ ಒಬ್ಬರ ಮೇಲೆ ಒಂದ್ಸರಿ ಮಾತ್ರ ಹುಟ್ಟುತ್ತೆ ಅಷ್ಟೇ ಹೊರತು ಒಬ್ಬರಿಂದ ಒಬ್ರಿಗೆ ಅದು ಹುಟ್ಟೋದಿಲ್ಲ ಯಾವತ್ತೂ. ಅದೆಲ್ಲ ಸುಳ್ಳಿನ ಪ್ರೀತಿ, ದುಡ್ಡಿಗೋಸ್ಕರ ಪ್ರೀತಿ ಮಾಡ್ತಾ ಇರ್ತಾರೆ. ಅದು ಏನಾಗುತ್ತೆ ಅಂದರೆ ಅದು ಕೊನೆವರೆಗೂ ಇರೋದಿಲ್ಲ. ಇವಳು ಬಿಟ್ಟು ಅವಳು, ಅವ್ನು ಬಿಟ್ಟು ಇವನು ಅಂತ ಪ್ರೀತಿ ಮಾಡೋರು ಕೊನೆಯಲ್ಲಿ ಅವರು ಪಶ್ಚಾತ್ತಾಪ ಖಂಡಿತ ಪಡಬೇಕಾಗುತ್ತೆ ಫ್ರೆಂಡ್ಸ್. ಇದಕ್ಕೆ ಪಶ್ಚಾತ್ತಾಪ ಪಡಲೇಬೇಕು. ಯಾಕಂದರೆ ನಿಜವಾಗಿ ಪ್ರೀತಿ ಮಾಡೋರು ಯಾವತ್ತೂ ಮನಸ್ಸಲ್ಲಿ ಯಾವತ್ತೂ ಸುಳ್ಳು ಹೇಳೋದಿಲ್ಲ ಅವರು. ಗಂಡ ಆಗಲಿ ಹೆಣ್ಣಾಗ್ಲಿ ಸುಳ್ಳು ಹೇಳೋದಲ್ಲ ಹೇಳೋದಿಲ್ಲ ಅವರು. ಪ್ರತಿಯೊಂದು ಕ್ಷಣ ನಿಜನೇ ಹೇಳ್ತಾ ಇರ್ತಾರೆ. ಅವ್ರು ಸ್ವಲ್ಪ ಬ್ಯುಸಿ ಇದ್ದಾಗ ಯಾರೇ ಆಗಿರ್ಲಿ ಅರ್ಥ ಮಾಡ್ಕೋಬೇಕು, ಹೌದು ಅವರು ವರ್ಕಲ್ಲಿ ಬ್ಯುಸಿ ಇದ್ದಾರೆ, ಒಂದು ಸ್ವಲ್ಪ ಫ್ರೀ ಆದಾಗ ಖಂಡಿತ ಮೆಸೇಜನ್ನು ಮಾಡ್ತಾರೆ ಅಂತ ಕಾಯ್ತಾ ಇರ್ತಾರೆ. ನಿಜವಾದ ಪ್ರೀತಿಲಿ ಬೆಳಗ್ಗೆ ಎದ್ದ ತಕ್ಷಣ ಒಂದೇ ಒಂದು ಪ್ರೀತಿಸೋರು ಗುಡ್ ಮಾರ್ನಿಂಗ್, ಮಲ್ಗೋದಕ್ಕೂ ಮುಂಚೆ ಒಂದೇ ಒಂದ್ಸರಿ ಗುಡ್ ನೈಟ್ ಅಂತ ಕಳಿಸಿದ್ರು ಸಾಕು, ಆ ಖುಷಿನೇ ಆ ಖುಷಿನ ಜೀವನ ಪೂರ್ತಿ ನೆನಪು ಮಾಡಿಕೊಂಡು ಬದುಕೋ ಶಕ್ತಿ ಪ್ರೀತಿಗಿದೆ ಫ್ರೆಂಡ್ಸ್. ಹಾಗಾಗಿ ಹೇಳಿ ನಿಜವಾದ ಪ್ರೀತಿ ಯಾವತ್ತೂ ಶಾಶ್ವತವಾಗಿ ಉಳಿಯುತ್ತೆ. ಅದು ಏಜ್ ಲಿಮಿಟ್ ಇರೋದಿಲ್ಲ. ಅಂದರೆ ಏಜಿನ ಮೇಲೆ ಯಾವುದೋ ಪ್ರೀತಿ ಹುಟ್ಟೋದಿಲ್ಲ, ದುಡ್ಡಿನ ಮೇಲೆ ಪ್ರೀತಿ ಹುಟ್ಟೋದಿಲ್ಲ, ದುಡ್ಡಿಂದನೂ ಪ್ರೀತಿ ಹುಟ್ಟೋದಿಲ್ಲ, ಮತ್ತು ಸೌಂದರ್ಯ ನೋಡಿ ಕೂಡ ಪುಟಿ ಪ್ರೀತಿ ಯಾವತ್ತೂ ಹುಟ್ಟೋದಿಲ್ಲ ಫ್ರೆಂಡ್ಸ್. ನಿಜವಾದ ಪ್ರೀತಿ ಹುಟ್ಟೋದು ಒಂದು ನಂಬಿಕೆ ಮೇಲೆ. ಆ ನಂಬಿಕೆನ ಗಂಡೇ ಆಗಲಿ ಹೆಣ್ಣೆ ಆಗಲಿ ಉಳಿಸ್ಕೋಬೇಕು, ಪ್ರೀತಿಸಿದವ್ರನ್ನ ಕೈ ಹಿಡಿಬೇಕು, ಕೊನೆಯವರೆಗೂ ಅವ್ರ ಜೊತೆ ಇರಬೇಕು, ಕಷ್ಟ ಸುಖದಲ್ಲಿ ಭಾಗಿಯಾಗಬೇಕು ಫ್ರೆಂಡ್ಸ್. ಆವಾಗ ಅದು ನಿಜವಾದ ಪ್ರೀತಿ ಅನ್ನಿಸ್ಕೊಳ್ಳುತ್ತೆ. ಒಂದು ಮಾದರಿಯಾಗಿ ಜೀವನದಲ್ಲಿ ಬದುಕಿ ತೋರಿಸ್ಬೇಕು ಫ್ರೆಂಡ್ಸ್. ಪ್ರೀತಿ ಮಾಡಿದ ತಕ್ಷಣ ಅವ್ರು ಸಿಕ್ಕಿಲ್ಲ ಅಂತ ಸಾಯೋರು ತುಂಬ ಜನ ಇದ್ದಾರೆ. ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಜೀವ ಇದು ದೊಡ್ಡದು. ಭೂಮಿಗೆ ಬಂದಮೇಲೆ ನಾವು ಯಾವುದೇ ಕಷ್ಟ ಸುಖನ ಅನುಸರಿಸ್ಕೊಂಡು ಮುಂದೆ ಸಾಗ್ತಾ ಇರಬೇಕು. ಪ್ರೀತಿ ಸಿಕ್ಕಿಲ್ಲ ಅಂತ ಎತ್ತ ಅಪ್ಪ ಅಮ್ಮ ಅಮ್ಮನ್ನ ಬಿಟ್ಟು ಸಾಯ್ತಾರೆ ನೋಡಿ, ಅವರು ನಿಜವಾದ ಪ್ರೀತಿ ಮಾಡಿರಲ್ಲ, ಅದು ಆಕರ್ಷಣೆಗೆ ಮಾತ್ರ ಒಳಗಾಗಿರ್ತಾರೆ ಅಂತಾನೆ ಹೇಳಬೇಕು. ನಿಜವಾದ ಪ್ರೀತಿ ಮಾಡೋರು ತಾಳ್ಮೆಯಿಂದ ಕಾಯ್ತಾರೆ ಪ್ರೀತಿನ. ಪ್ರೀತಿಗೆ ತಾಳ್ಮೆನೇ ಮುಖ್ಯ ಅಂತ ಹೇಳಬೇಕು. ಯಾಕಂದ್ರೆ ಕೊನೆವರೆಗೂ ಉಳಿಸ್ಕೋಬೇಕು ಅಂದ್ರೆ ಒಂದು ತಾಳ್ಮೆ ಇರಬೇಕು, ನಂಬಿಕೆ ಇರಬೇಕು, ಅಪ್ಪ ಅಮ್ಮನಿಗೆ ಒಂದು ಬೆಲೆ ಕೊಡಬೇಕು. ಪ್ರೀತಿ ಹುಟ್ಟಿದೆ ಅಂದಿದ ತಕ್ಷಣ ನಾವು ಅದನ್ನ ಕ್ಷಣಕ್ಕೆ ಹೇಳ್ಕೊಳಕ್ ಹೋಗ್ಬಾರ್ದು. ಸ್ವಲ್ಪ ಕಾಯ್ದು ನಾವು ಆ ಪ್ರೀತಿನ ಸ್ವಲ್ಪ ಪರೀಕ್ಷೆನ ಮಾಡಬೇಕು. ಇವ್ರನ್ನ ನಾವು ಪ್ರೀತಿಸಿದ್ರೆ ಇವರು ನಮ್ಮ ಜೊತೆ ಕೊನೆವರೆಗೂ ಇರ್ತಾರಾ, ನಮ್ಮ ಪ್ರೀತಿಗೆ ಬೆಲೆ ಕೊಡ್ತಾರಾ ಅನ್ನೋದನ್ನ ತಿಳ್ಕೊಂಡು ದಯವಿಟ್ಟು ಪ್ರೀತಿನ ಮಾಡಿ. ಕೊನೆವರೆಗೂ ಇರ್ತಾರೆ ಅನ್ನೋದಾದ್ರೆ ನೀವು ಕೂಡ ಒಂದು ಜಾಬಲ್ಲಿ ಅಂದರೆ ನಿಮ್ಮ ಮೆಚುರಿಟಿ ಇದೆ ಅಂತ ಅಂದಮೇಲೆ, ನಿಮ್ಮ ಕಾಲ್ ಮೇಲೆ ನೀವು ನಿಲ್ಲೋ ಶಕ್ತಿ ಬಂದಮೇಲೆ ಪ್ರೀತಿ ಮಾಡಬೇಕು ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಕಾಲೇಜ್ ಲೈಫಲ್ಲಿ ಮತ್ತೆ ನಾವು ಓದಬೇಕಾದ್ರೆ ಪ್ರೀತಿ ಮಾಡ್ತೀವಲ್ಲ, ಅದೆಲ್ಲ ಶಾಶ್ವತ ಅಲ್ಲ, ಅದು ಯಾವತ್ತೂ ಕೊನೆವರೆಗೂ ಉಳಿಯೋದಿಲ್ಲ. ಅದು ಉಳಿಯುತ್ತೆ, ಯಾಕಂದರೆ ಅದು ಕೂಡ ಕೊನೆವರೆಗೂ ಉಳಿದು ಅವರು ಕೂಡ ಮದುವೆಯಲ್ಲಿ ಜೊತೆಯಾಗಿರೋ ಪ್ರೇಮಿಗಳು ಕೂಡ ಇದ್ದಾರೆ, ಈಗಲೂ ಇದ್ದಾರೆ. ಅದು ಹಂಡ್ರೆಡ್ ಪರ್ಸೆಂಟ್ ಲವ್, ಅದು ಅದು ಯಾವತ್ತೂ ಕೊನೆ ಆಗೋದಿಲ್ಲ. ಇವಾಗ ಗಂಡಂಗೆ ಹುಷಾರಿಲ್ಲ ಅಂತ ಹೇಳಿದ ತಕ್ಷಣ ಅವನಿಗೆ ಕಾಯಿಲೆ ಬಂದಿದೆ ಅಂತ ಬಿಟ್ಬಿಟ್ರೆ ಅದು ಪ್ರೀತಿ ಅಂತ ಅನ್ನಿಸ್ಕೊಳ್ಳಲ್ಲ. ಮತ್ತು ಹೆಂಡ್ತಿನೇ ಆಗಿರ್ಬೋದು, ಹೆಂಡ್ತಿನ ಜೀವನದಲ್ಲಿ ಅವಳಿಗೆ ದೊಡ್ಡ ಕಾಯಿಲೆ ಬಂದಿದೆ, ಅವಳು ನನ್ನ ಜೊತೆ ಇರೋದಿಲ್ಲ ಇನ್ನು ಅಂತ ಹೇಳ್ಬಿಟ್ಟು ಅವಳ ಮೇಲೆ ಪ್ರೀತಿ ಕಮ್ಮಿ ಮಾಡ್ಕೊಂಡ್ರೆ ಅದು ನಿಜವಾದ ಪ್ರೀತಿ ಅಲ್ಲ ಫ್ರೆಂಡ್ಸ್. ಏನೇ ಕಾಯಿಲೆ ಇರ್ಬೋದು, ಯಾವುದೇ ಪ್ರಾಬ್ಲಮ್ ಇರ್ಬೋದು, ಎಲ್ಲ ಒಳಗಡೆ ಇಟ್ಕೊಂಡು ಮನಸ್ಸಲ್ಲಿ ಒಬ್ರಿಗೊಬ್ರು ಅನ್ಯೂನ್ಯತೆಯಿಂದ ನಿಜವಾದ ಪ್ರೀತಿನ ಮಾಡ್ತಾರಲ್ಲ, ಆ ಪ್ರೀತಿ ಕೊನೆಯವರೆಗೂ ಉಳಿಯುತ್ತೆ, ಶಾಶ್ವತವಾಗಿ ಉಳಿಯುತ್ತೆ. ನಿಜವಾಗ್ಲೂ ಈ ಪ್ರೀತಿ ಈ ಭೂಮಿ ಮೇಲೆ ದೇವರು ಪ್ರತಿಯೊಂದು ಪ್ರಾಣಿ ಮನುಷ್ಯ ಪ ಪಕ್ಷಿಗಳಲ್ಲೂ ಕೊಟ್ಟಿದ್ದಾನೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಪ್ರಾಣಿ ಪಕ್ಷಿಗಳಲ್ಲಿ ನಿಜವಾದ ಪ್ರೀತಿನ ನಾವು ನೋಡ್ಬೋದು ಫ್ರೆಂಡ್ಸ್. ಅದು ಒಂದು ಪ್ರಾಣಿ ಜೊತೆ ಇದ್ದರೆ ಅದು ಕೊನೆವರೆಗೂ ಆ ಪ್ರಾಣಿ ಜೊತೆ ಉಳಿದಿರುತ್ತೆ. ಆದರೆ ಮನುಷ್ಯ ಆ ಥರ ಅಲ್ಲ, ಸ್ವಲ್ಪ ಇದಾಗಿದ ತಕ್ಷಣ ಚೇಂಜ್ ಆಗೋ ಮನುಷ್ಯರು ಇದ್ದಾರೆ. ಆ ರೀತಿ ಚೇಂಜ್ ಆಗೋಕೆ ಹೋಗ್ಬಾರ್ದು, ನಿಜವಾದ ಪ್ರೀತಿಗೆ ಬೆಲೆ ಕೊಡೋಣ ಅಂತ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಪ್ರತಿದಿನ ಹೊಸ ಹೊಸ ರೆಸಿಪಿ ವ್ಲಾಗ್ಸು ಎಲ್ಲ ಮಾಡಿ ಶೇರ್ ಮಾಡ್ತೀನಿ. ಓಕೆ.